ಪೇಯ್ನ್, ಚೆಸ್ಟ್ ಪೇಯ್ನ್ ಇದೆ ಅಂದರು. ಅವಾಗ ಚೆಕ್ ಮಾಡಿದಾಗ ಕ್ಯಾನ್ಸರ್ ಇದೆ ಅಂದರು. ಅಲ್ಲಿ ಹೇಳಿದ್ರು ಸ್ಪ್ರೆಡ್ ಆಗಿದೆ ಅಂತ. ಆಮೇಲೆ ನಮ್ಮ ಮನೆ ಹತ್ರ ಇರೋರು ಅಣ್ಣ ಅವರು ಹೇಳಿದ್ರು, ಈ ಥರ ಈ ಹಾಸ್ಪಿಟ್ಲಿಗೆ ತೋರಿಸ್ಕೊ, ಆಯುರ್ವೇದಿಕ್. ನಮಸ್ತೆ, ಏಳುಮಲೆ ಅಂತ, RT Nagar, Govindapura ಅಂತ. ನಮ್ಮ ದೊಡ್ಡಮ್ಮ ಅವರು Savithri ಅಂತ, 45 ವಯಸ್ಸು. 1.5 ವರ್ಷ ಮುಂದೆ ಮೇಡಮ್ ಇದು ಪೇಯ್ನ್, ಚೆಸ್ಟ್ ಪೇಯ್ನ್ ಇದೆ ಅಂದರು. ಅವಾಗ ಚೆಕ್ ಮಾಡಿದಾಗ ಕ್ಯಾನ್ಸರ್ ಇದೆ ಅಂದರು. ಸುಮ್ಮನೆ ನಾರ್ಮಲ್ ಪೇಯ್ನ್ ಅಂತ ಕೆಲಸ ಮಾಡೋದ್ರಿಂದ ನಾರ್ಮಲ್ ಪೇಯ್ನ್ ಅಂದ ತುಂಬಾ ಹೆಚ್ಚಾದಾಗ ಹೋಗಿ ಚೆಕ್ ಮಾಡಿ ಅಲ್ಲಿ ಮನೆ ಹತ್ರ ಹಾಸ್ಪಿಟ್ಲಲ್ಲಿ ಹೇಳಿದ್ರು, ಅಲ್ಲಿ ಹೋಗಿ ಚೆಕ್ ಮಾಡಿ ಇದು ಮಾಡ್ತಾ ಇದ್ರು. ಆಮೇಲೆ ಆಪರೇಷನ್ ಆದ್ಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಚೆನ್ನಾಗೇ ಇದ್ರು. ಅದಾದ್ಮೇಲೆ ಕಾಲ್ ನೋವು ಅಂತ ಮತ್ತೆ ಹೋದಾಗ ಅಲ್ಲಿ ಹೇಳಿದ್ರು ಸ್ಪ್ರೆಡ್ ಆಗಿದೆ ಅಂತ. ಇಲ್ಲ, ಊಟ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಆದ್ರೆ ಪೇಯ್ನ್, ಕಾಲ್ ಪೇಯ್ನ್ ಮತ್ತೆ ಬ್ಯಾಕ್ ಪೇಯ್ನ್ ಇದೆ ಅಂತ ಇದ್ದಾರೆ, ಜಾಸ್ತಿ ಇದೆ, ಮತ್ತೆ ಉಸಿರಾಡಕ್ಕೆ ತುಂಬಾ ಇದಾಗ್ತಾ ಇದೆ. ಆಮೇಲೆ ನಮ್ಮ ಮನೆ ಹತ್ರ ಇರೋರು ಅಣ್ಣ ಅವ್ರು ಹೇಳಿದ್ರು, ಈ ತರ ಗೂಗಲ್ ಅಲ್ಲಿ ಚೆಕ್ ಮಾಡಿದಾಗ ಈ ಹಾಸ್ಪಿಟ್ಲ್ ತೋರಿಸ್ಕೊ, ಆಯುರ್ವೇದಿಕ್. ಇಲ್ಲ ಮೇಡಮ್, ಇಲ್ಲಿ ಇದೇ ಫಸ್ಟ್ ಟೈಮ್ ಬಂದೆ. ಹಾಂ, ಅವ್ರ ಬಗ್ಗೆ ರಿಪೋರ್ಟ್ ಎಲ್ಲ ನೋಡಿ ಸ್ವಲ್ಪ ಜಾಸ್ತಿ ಆಗಿದೆ, ನೀವು ಕೀಮೋನು ಸ್ಟಾರ್ಟ್ ಮಾಡ್ಕೊಳ್ಳಿ, ಇದನ್ನು ತಗೊಳ್ಳಿ ಅಂತ ಹೇಳಿದ್ದಾರೆ. ಹಾಂ, thank you.